ಐತಿಹಾಸಿಕ ಲಕ್ಕುಂಡಿಯಲ್ಲಿ ಎರಡನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಉತ್ಖನನ ಕಾರ್ಯದ ವೇಳೆಯಲ್ಲಿ ನಿಧಿ ಸಿಕ್ಕಿದ್ರೆ, ಒಂದು ವೇಳೆ ಅಕಸ್ಮಾತ್ ನಿಧಿ ಸಿಕ್ಬಿಟ್ರೆ ಇಡೀ ಗ್ರಾಮಕ್ಕೆ ಗ್ರಾಮವನ್ನೇ ಸ್ಥಳಾಂತರ ಮಾಡಲಾಗುತ್ತಾ? DC ಅಂತ ಸೂಚನೆ ಕೊಡ್ತಾ ಇದ್ದಾರೆ. ಇಲ್ಲೇ ನಿಧಿ ಸಿಕ್ಕಿಬಿಟ್ರೆ ಬಹಳಷ್ಟು ಉತ್ಖನನ ಕಾರ್ಯ, ಎಕ್ಸ್ಕವೇಷನ್ ಬಹಳ ಇದೆ ಇಲ್ಲಿ ಮಾಡುವಂಥದ್ದು. ಹಾಗಾಗಿ ಗ್ರಾಮಗಳು ಇಲ್ಲೋ ಎಷ್ಟೊಂದು ಮನೆ ಕಟ್ಕೊಂಡ್ಬಿಟ್ಟಿರ್ತಾರೆ. ಯಾವತ್ತೋ ಕಾಲದಲ್ಲಿ ಅದೊಂದು ದೇವಸ್ಥಾನ ಆಗಿದ್ದಿರಬಹುದು, ನಿಧಿಯನ್ನು ಅಡಗಿಸಿಡುವಂಥ ಒಂದು ಜಾಗವೇ ಆಗಿರಬಹುದು, ರಹಸ್ಯ ಸ್ಥಳವೇ ಆಗಿದ್ದಿರಬಹುದು. ಅದರಲ್ಲಿ ಆವತ್ತಿನ ಕಾಲಘಟ್ಟದ ರಾಜರು ಶತ್ರುಗಳಿಂದ ಅಥವಾ ಒಂದು ಸೇಫ್ಟಿ ಜಾಗದ ಸುರಕ್ಷಿತ ಜಾಗ ಅಂಥೇಳಿ ಅದೊಂದು ಜಾಗವನ್ನು ಆಯ್ಕೆ ಮಾಡಿಕೊಂಡು ನಿಧಿಯನ್ನು ಇಟ್ಟಿರಬಹುದು. ಈಗ ಅದನ್ನೆಲ್ಲ ಉತ್ಖನನ ಮಾಡಬೇಕು ಅಂದರೆ 20-30ಲಿ 60-40ಲಿ ಮಾಡೋಕ್ಕಾಗದೇ ಇರಬಹುದು, ಇನ್ನೂ ಬಹಳ ಜಾಗ ಬೇಕಾಗಬಹುದು. ಒಂದು ವೇಳೆ ನಿಧಿಯ ಕುರುಹು, ನಿಧಿ ಏನಾದರೂ ಸಿಕ್ಕಿಬಿಟ್ರೆ ಗ್ರಾಮಕ್ಕೆ ಗ್ರಾಮವನ್ನೇ ಸ್ಥಳಾಂತರ ಮಾಡುವಂತಹ ಮುನ್ಸೂಚನೆ ಕೊಡ್ತಾ ಇದ್ದಾರೆ DC. Photography ನಿಷೇಧ ಮಾಡಿಕೊಂಡು ಜಿಲ್ಲಾಡಳಿತ ಆದೇಶವನ್ನು ಮಾಡಿದೆ. ಇಲ್ಲಿ ಉತ್ಖನನ ಜಾಗವನ್ನು ಸೂಕ್ಷ್ಮ ಪ್ರದೇಶ ಅಂತೇಳಿ ಘೋಷಣೆ ಮಾಡಲಾಗಿದೆ. ಉತ್ಖನನ ಕೆಲಸಕ್ಕೆ ತೊಂದರೆ ಆಗದಂತೆ ಸಾಕಷ್ಟು ನಿರ್ಬಂಧವನ್ನು ಕೂಡ ವಿಧಿಸಲಾಗಿದೆ. ಅಲ್ಲಿ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ DC Sridhar ಆದೇಶವನ್ನು ಮಾಡಿರೋದಲ್ಲಿ ಪುರಾತನ ವಸ್ತು ಪತ್ತೆಯಾಗಿದೆ. ಅಂದರೆ ಇಲ್ಲಿ ಏನಾಗ್ಬಿಡುತ್ತೆ, ಯಾವಾಗಲೂ ಉತ್ಖನನ ಕಾರ್ಯ ಅಂತ ಬಂದಾಗ ನಿಧಿ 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 ಎಲ್ಲರ ಫೋಕಸ್ ಆ ಕಡೆಗೆ ಇರುತ್ತೆ, ಅಗ್ರಿ. ಆದರೆ ಒಂದು ಉತ್ಖನನ ಕಾರ್ಯವನ್ನು ಯಾವಾಗಲೂ ಆ ತಳಭಾಗದಲ್ಲಿ ಸಿಗುವಂಥ ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳು, ಚಿನ್ನದ ನಾಣ್ಯಗಳು, ಈ ರೀತಿ ಒಂದು ವಿಷಯಕ್ಕೆ ಪ್ರಾಧಾನ್ಯತೆ ಕೊಡೋದಲ್ಲ. ಉತ್ಖನನ ಅಂತ ಮಾಡಿದಾಗ ಐತಿಹಾಸಿಕ ಅಥವಾ ಪ್ರಾಗೈತಿಹಾಸಿಕ ಕಾಲದ ಯಾವುದೋ ಕುರುಹುಗಳು ಸಿಕ್ಕಿದಾಗ ಒಂದು ಶಾಸನ ಸಿಗಬಹುದು, ಅಥವಾ ಒಂದು ಶಿಲಾಶಾಸನ ಸಿಗಬಹುದು, ಅಥವಾ ಒಂದು ತಾಮ್ರಪತ್ರದ ಶಾಸನ ಸಿಗಬಹುದು, ಯಾವುದೋ ಒಂದು ದಾನಪತ್ರ ಸಿಗಬಹುದು ಅವತ್ತಿನ ಕಾಲಘಟ್ಟದ್ದು. ಅದರಿಂದ ಇತಿಹಾಸದ ಮೇಲೆ ಮತ್ತೆ ಬೆಳಕು ಚೆಲ್ಲುವಂತಹ ಅನೇಕ ಅಧ್ಯಯನಕ್ಕೆ ಒಂದು ಅವಕಾಶ ಆಗಿಬಿಡುತ್ತೆ. ಅಲ್ಲಿ ಸಿಗುವ ಒಂದು ಒಂದು ಸಣ್ಣ ಒಂದು ಮಡಕೆ ಸಿಕ್ತು ಅಂದ್ಕೊಳ್ಳಿ, ಮಡಿಕೆ, ಕುಡಿಕೆ, ಯಾವುದೋ ತಾಮ್ರದ ಚೊಂಬು, ಪಾತ್ರೆ, ಮೂಳೆಗಳು, ಸಮಾಧಿ ಮಾಡ್ತಿದ್ದಂಥ ವಿಧಾನ ಏನು ಸಿಕ್ಕರೂ ಕೂಡ ಅದಕ್ಕೆ ಚಿನ್ನದ ನಿಧಿಯಷ್ಟೇ ಮಹತ್ವ ಇರ್ತವೆ ಇತಿಹಾಸಕಾರರ ಪ್ರಕಾರ. ನಮಗೆ ಅದು ಗೋಲ್ಡಾ, ಯಾವುದೋ ಮಡಕೆ ಅಂತೆ, ಮಡಕೆ ಚೂರಂತೆ, ಯಾವ್ದಾದ್ರು ಮೂಳೆ ಸಿಕ್ಕಿದ್ವಂತೆ ತಗೋ, ನೋ ನೋ. ಇತಿಹಾಸಕಾರರ ಪ್ರಕಾರ ಹಾಗಲ್ಲ. ಒಂದು ಒಂದು ಪಾಯ ಸಿಕ್ತು ಅಂತ ಅಂದ್ಕೊಳ್ಳಿ, ಒಂದು ಪಾಯ, ಅಲ್ಲೊಂದು ನಗರವೇ ಸಿಗ್ಬೋದು ನಿಮಗೆ, ಆ ನಗರ ರಚನಾ ವ್ಯವಸ್ಥೆನೇ ಸಿಗಬಹುದು. ಹರಪ್ಪ, ಮೆಹೆಂಜೋದಾರೋ ಇದೆಲ್ಲ ಕೇಳಿದ್ದೀವಲ್ವ, ಹರಪ್ಪ ಸಂಸ್ಕೃತಿ ಯಾವ ಥರ ಇತ್ತು, ಏನು ಆಹಾರ ಬಳಸ್ತಾ ಇದ್ರು, ಯಾವುದೋ ಒಂದು ಮಡಕೆಯಲ್ಲಿ ಭತ್ತವೋ ಗೋಧಿಯೋ ರಾಗಿಯೋ ಸಿಕ್ತು ಅಂತ ಅಂದ್ಕೊಳ್ಳಿ, ಎಷ್ಟೋ ವರ್ಷಗಳದ್ದು, ಸಾವಿರಾರು ವರ್ಷಗಳದ್ದು. ಅದರಿಂದ ರಾಗಿ ಎಲ್ಲಿಂದ ಬಂತು ಇವರಿಗೆ, ಗೋಧಿ ಎಲ್ಲಿಂದ ಬಂತು, ಇಲ್ಲಿದೆಲ್ಲ ಬೆಳೀತಾ ಇದ್ರ, ಜೋಳ ಸಿಕ್ತು ಅಂದರೆ ಅದು ಹೇಗೆ ಇವರು ಸಂಗ್ರಹ ಮಾಡ್ತಾಯಿದ್ರು, ಜೇನುತುಪ್ಪ 2000 ವರ್ಷ ಇಟ್ಟರು ಇರುತ್ತೆ ರೀ ಜೇನುತುಪ್ಪ, ಅದನ್ನು ಹೇಗೆ ಸಂಗ್ರಹ ಮಾಡ್ತಾಯಿದ್ರು. ಆ ಮೆಥಡ್ಗಳ ಬಗ್ಗೆ ತಿಳ್ಕೊಂಡು ಹೋದಾಗ ನಮ್ಮ ನಾಗರಿಕತೆ ಈಗ ಇರಾನ್ ಬಗ್ಗೆ ನಾವೇನು ಮಾತಾಡ್ತೀವಿ ಹೇಳಿ? ಅತ್ಯಂತ ಹಳೆಯ ನಾಗರಿಕತೆ ಅಂತೆ ಅದು ಅಂತ ಮಾತಾಡ್ತೀವಿ. ನಮ್ಗೆ ಅದಕ್ಕಿಂತ ಜಾಸ್ತಿ ಇರಬಹುದಲ್ಲ ಒಂದು ವೇಳೆ ಇನ್ನೇನೋ ಸಿಕ್ಕರೆ ಇಲ್ಲಿ ಸಂಶೋಧನೆ ಮಾಡಿದಾಗ. ಸೊ ಹಾಗಾಗಿ ಐತಿಹಾಸಿಕ ಪ್ರಾಗೈತಿಹಾಸಿಕ ಕಾಲದ ಮಹತ್ವ ಇರೋ ಕಾರಣದಿಂದಾಗಿ ಅಲ್ಲಿ ಸಿಗೋ ಪ್ರತಿ ಕಲ್ಲು ಕೂಡ ಅದು ನಿಧಿಗೆ ಸಮಾನ. ಈ ಲೋಹಕ್ಕೆ ಬೆಲೆ ಇದೆ, ಚಿನ್ನಕ್ಕೆ ಒಂದು ಗ್ರಾಮ್ಗೆ 15,000 ಆಗಿಬಿಟ್ಟಿದೆ ಅನ್ನೋ ಕಾರಣಕ್ಕೆ ಹೆಚ್ಚಿನ ಮಹತ್ವ ಚಿನ್ನಕ್ಕೆ ಇರಬೇಕು ಅಂತಲ್ಲ, ಅಲ್ಲಿ ಸಿಗೋ ಪ್ರತಿ ವಸ್ತುಗೂ ಕೂಡ ಅಂಥದ್ದೇ ಮಹತ್ವ ಇರುತ್ತೆ. ಹಾಗಾಗಿ ಒಂದು ವೇಳೆ ಚಿನ್ನ ನಿಧಿ ಈ ಥರದ್ದು ಸಿಕ್ಕಿಬಿಟ್ರೆ ಗ್ರಾಮ ಗ್ರಾಮವನ್ನೇ ಸ್ಥಳಾಂತರ ಮಾಡಲಾಗತ್ತೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಬರೀ 1.5 ಅಡಿ ಅಗದಾಗ ನೆಲವನ್ನು ಅಲ್ಲೇ ಒಂದಷ್ಟು ಕುತೂಹಲ ಮೂಡಿಸುವಂಥ ಆಕೃತಿ ಸಿಕ್ಕಿದೆ. ಅಲ್ಲಿ ಮೊದಲ ದಿನ ಅವಶೇಷ ಸಿಕ್ಕಿಲ್ಲ. ಸೊ ಶುಕ್ರವಾರ ಯಾವುದೇ ಮಹತ್ವದ ಅವಶೇಷ ಪತ್ತೆಯಾಗಿಲ್ಲ. ಅಲ್ಲಿ ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ 10 × 10 ಅಡಿ ಸುತ್ತಳತೆಯಲ್ಲಿ ಗುರುತು ಮಾಡಲಾಗಿದೆ. ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 5:30ವರೆಗೂ ಕೂಡ ಕೆಲಸ ಮಾಡಿದರು ಕಾರ್ಮಿಕರು.
ಹಿಂಗೆ ಅಂತ ನಾವು ಹೆಂಗೆ ಹೇಳಕ್ಕಾಗತ್ತೆ? ಇದು ಪೂರ್ತಿ ಹೊರಗೆ ಬಂದಮೇಲೆ ಗೊತ್ತಾಗತ್ತಣ್ಣ ಇದು ಏನು ಎತ್ತ ಅಂತಂದು. ಈಗ ಅರ್ಧಂಬರ್ಧ ಅರ್ಧ ಸ್ವಲ್ಪ ಕಂಡೈತೆ ಇನ್ನು.